ಕಾಗದ ದೋಣಿ ಮತ್ತು ಪರಿಸರ ಸ್ವಚ್ಛತೆ ಬಗ್ಗೆ ತಿಳಿಸುವುದು.
ಬೋಟ್ ಮಾಡಲಿಕ್ಕೆ ಈ ಥರ ಸ್ಕ್ವೇರ್ ಪೇಪರ್ ತಗೋಬೇಕು. ಸ್ಕ್ವೇರ್ ಪೇಪರ್ ತಗೊಂಡು ಒಂದು ಬದಿಯಿಂದ ಇನ್ನೊಂದು ಬದಿಗೆ ಈ ಥರ ಫೋಲ್ಡ್ ಮಾಡಬೇಕು. ಮೇಲ್ಗಡೆ ಇಟ್ಕೊಂಡು ಈ ಥರ ಕೆಳಗಡೆ ಪ್ರೆಸ್ ಮಾಡಿ ಚೆನ್ನಾಗಿ ಫೋಲ್ಡ್ ಆಗೋ ಥರ ಪ್ರೆಸ್ ಮಾಡಬೇಕು. ಫೋಲ್ಡ್ ಮಾಡಿಕೊಂಡು ಕೈಯಲ್ಲಿ ತಗೊಂಡು ಒಂದು ಬದಿಯಿಂದ ಇನ್ನೊಂದು ಬದಿಗೆ ಈ ತರ ಮಡ್ಚ್ಕೊಂಡು ಬೆರಳಲ್ಲಿ ಇಟ್ಕೊಂಡು ಹಿಂಭಾಗಕ್ಕೆ ಈ ತರ ಎಳ್ಕೊಂಡು ಕರೆಕ್ಟಾಗಿ ಈ ತರ
ಈಗ ನಾಲ್ಕು ಭಾಗಗಳಾಗಿರ್ತವೆ. ಒಂದು ಭಾಗವನ್ನ
ಹಾಳೆನ ಈ ತರ ಕೆಳಗಡೆ ಹೆಬ್ಬಟ್ಟಲ್ಲಿ ಹಿಡ್ಕೊಂಡು ಆ ತುದಿಗೆ ಹಾಕೋಬೇಕು, ಹಿಡ್ಕೋಬೇಕು. ನೆಕ್ಸ್ಟ್ ಅಲ್ಲಿ ಬೆರಳಲ್ಲಿ ಪ್ರೆಸ್ ಮಾಡ್ಕೋಬೇಕು. ಬೆರಳಲ್ಲಿ ಉಳಿದ ಮೂರನ್ನ ಒಂದೇ ಕಡೆ ಕೈಯಲ್ಲಿ ಹಿಂದೆ ಹಿಡ್ಕೊಂಡು ಮುಂದೆ ನಾವು ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಪ್ರೆಸ್ ಮಾಡ್ಬೇಕು, ಹೀಗೆ ಸರಿಯಾಗಿ ಪ್ರೆಸ್ ಆಗಬೇಕು. ಸ್ವಲ್ಪ ಅಲ್ಲಿ ಸರ್ ಮಾಡಿಕೊಂಡ್ರೆ ಆಯಿತು. ಸೂಪರ್ ಡಿಸೈನ್ ಬಂತು, ಚೆನ್ನಾಗಾಯಿತು. ಇದು ಒಂದು ಟಬ್ಬಲ್ಲಿ ನೀರಿಟ್ಬಿಟ್ಟು ಬಿಟ್ರು
ಮತ್ತೆ ಮಳೆ ಬಂದಾಗ ಮನೆ ಮುಂದೆ ನೀರು ಹರಿಯುವಾಗ ಬೋಟ್ ಬಿಟ್ರು ತೇಲ್ಕೊಂಡು ಹೋಗ್ತಾ ಇರುತ್ತೆ ಇದು.
ನರ್ಸರಿ ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ ತಿಳಿಸಬೇಕಾದರೆ
ಡ್ರಾಯಿಂಗ್ ಮೂಲಕ, ಚಿತ್ರಪಟದ ಮೂಲಕ ನೈಜ ರೀತಿಯಲ್ಲಿ ಮಕ್ಕಳಿಗೆ
ಹೇಳಿಕೊಡುವುದರಿಂದ ಬಹಳ ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ ಮತ್ತು ಅದೇ ರೀತಿ
ಅನುಸರಿಸುತ್ತಾರೆ.
ಮೊದಲು ಮಕ್ಕಳಿಂದ ಈ ಚಿತ್ರದಲ್ಲಿ ಯಾವ್ಯಾವ ಚಿತ್ರ ಇದೆ ಅಂತ ನಾವು ಕೇಳಬೇಕು. ಆಗ ಮಕ್ಕಳು ಒಂದು ಡಸ್ಟ್ಬಿನ್ ಇದೆ, ಗಿಡ ನೆಡ್ತಾರೆ, ಮತ್ತೆ ನದಿ ಇದೆ, ಮನೆ ಇದೆ, ಬೆಟ್ಟ ಇದೆ, ಮತ್ತೆ ಇಲ್ಲೆಲ್ಲ ಕಸ ಇದೆ ನದಿ ಪಕ್ಕದಲ್ಲಿ ಅನ್ನೋ ಥರ ಎಲ್ಲ ಹೇಳ್ತಾರೆ. ಆದ ನಂತರ ನಾವು ಅದರಿಂದ ಉಪಯೋಗ ಏನು, ಅನಾನುಕೂಲ ಏನು, ಯಾವುದು ಅಂತ ಹೇಳಿ ನಾವು ವಿವರವಾಗಿ ಹೇಳಬೇಕು.
ಮೊದಲು
ಅನುಕೂಲಗಳ ಬಗ್ಗೆ ಹೇಳೋಣ. ಇಲ್ಲಿ ನೋಡಿ, ಗಿಡ ನೆಡೋದು. ಗಿಡ ನೆಟ್ಟರೆ ಮಳೆ ಬರುತ್ತೆ, ಒಳ್ಳೆ ಗಾಳಿ ನಮಗೆ ಸಿಗುತ್ತೆ.
ಈ ಪಟ್ಟಣವನ್ನು ಸ್ವಚ್ಛವಾಗಿ ಇಡುವುದು ಮತ್ತು ಮನೆಯ ಸುತ್ತಮುತ್ತ
ಸ್ವಚ್ಛವಾಗಿ ಇಡುವುದು.
ಕಾಡು ಬೆಟ್ಟಗಳಿದ್ದರೆ ಮಳೆ ಬರುತ್ತೆ ಅಂತ ಮಕ್ಕಳಿಗೆ ತಿಳಿಸುವುದು. ಅನಾನುಕೂಲಗಳನ್ನು ತಿಳಿಸುವುದು.
ಡಸ್ಟ್ಬಿನ್ಗೆ ಕಸವನ್ನು ಡಸ್ಟ್ಬಿನ್ಗೆ ಹಾಕದೆ ಎಲ್ಲೆಂದರಲ್ಲಿ ಎಸೆದರೆ ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗುತ್ತೆ, ಸೊಳ್ಳೆ ಕಚ್ಚಿದರೆ ರೋಗ ರುಜಿನಗಳು ಬರುತ್ತವೆ ಅಂತ ಮಕ್ಕಳಿಗೆ ತಿಳಿಸುವುದು.
ಮನೆಯ ಸುತ್ತಮುತ್ತಲಿನ ಜಾಗವನ್ನು ಸ್ವಚ್ಛವಾಗಿ ಇಡುವುದೆಂದು ತಿಳಿಸುವುದು. ನದಿ ಮತ್ತು ಕೆರೆ ನೀರಿರುವ ಜಾಗಕ್ಕೆ ಹೋದಾಗ ಕಸ ಕಡ್ಡಿ, ಬಾಟಲ್ಲು, ಕಲುಷಿತವಾಗುವಂತಹ ವಸ್ತುಗಳನ್ನು ಆ ನದಿಯ ಅಲ್ಲಿ ಅಕ್ಕಪಕ್ಕ ಹಾಕಬಾರದು.
ನೀರು
ಹಾಕಿದರೆ ಇಲ್ಲಿ ಚಿತ್ರದಲ್ಲಿ ತೋರಿಸುವಂತೆ ಸ್ವಚ್ಛಗೊಳಿಸಬೇಕು. ನೀರು ಕಲುಷಿತವಾದರೆ ಆ ನೀರು ಬಳಕೆಗೆ ಬರುವುದಿಲ್ಲ. ಹಾಗಾಗಿ ನಾವು ನದಿಯಲ್ಲಿ ನದಿ ಮತ್ತು ನದಿಯ ಅಕ್ಕಪಕ್ಕ ಕಸ ಕಡ್ಡಿಯನ್ನು ಎಸೆಯಬಾರದು. ನರ್ಸರಿ ಮಕ್ಕಳಿಗೆ ಪರಿಸರ ಸ್ವಚ್ಛತೆಯ ಬಗ್ಗೆ
ತಿಳುವಳಿಕೆ ಹೇಳುವುದು.
Thank you for watching.